ಹಲೋ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಮರಳಿ ಸ್ವಾಗತ. ಓಕೆ, ಇದೇನಪ್ಪ ಇದು, ಇವರು ತಿರ್ಗಾ ಯಾವುದೋ ರೆಸಾರ್ಟ್ಗೆ ಹೋಗಿದ್ದಾರೆ, ಇವ್ರಿಗಿದೆ ಕೆಲಸನ ಅನ್ಕೊಬೋದು ನೀವು. ಆದರೆ ಇದು ರೆಸಾರ್ಟ್ ಅಲ್ಲ ಗೆಳೆಯರೆ. ಇದು ನಾವು ಆಗಲೇ ಒಂದು ಸ್ವಲ್ಪ ದಿನ ಮುಂಚೆ ಒಂದು ಕನ್ಸ್ಟ್ರಕ್ಷನ್ ವಿಡಿಯೋ ಹಾಕಿದ್ವಿ, ನಾವು ಹೌಸ್ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದೀವಿ ಅಂತ. ಸೊ ಅಲ್ಲೇ ಇರೋ ಒಂದು ಅಮ್ಯುನಿಟಿ ಇದು. ಸೊ ಅಲ್ಲೇ ಒಂದು ಸ್ವಿಮ್ಮಿಂಗ್ Pool ಇದೆ. ಸೊ ಸಪ್ರೇಟಾಗಿ ದೊಡ್ಡವ್ರಿಗೊಂದು, ಹಾಗೆ ಚಿಕ್ಕ ಮಕ್ಳಿಗೂ ಒಂದು ಪಕ್ಕದಲ್ಲೇ ಸ್ವಿಮ್ಮಿಂಗ್ Pool ಇದೆ. ಸೊ ಯಾಕೆ ಹೋಗಿದ್ವಿ ಅಂದರೆ, ನಾವು ಯೂಶ್ವಲಾಗಿ ಅಲ್ಲಿ ವಿಸಿಟ್ ಮಾಡ್ತಿರ್ತೀವಿ. ಬಟ್ ರೀಸೆಂಟಾಗಿ ನಮ್ಮ ತಮ್ಮನ ಮಗ ಬಂದಿದ್ದ. ಸೊ ಅವನಿಗೆ ಸ್ವಿಮ್ಮಿಂಗ್ Pool ಆಡಬೇಕು ಅಂತ ತುಂಬ ಆಸೆ ಆಯಿತು. ಸೊ ಬಿಸಿಲಿಗೆ ಆಲ್ರೆಡಿ ನಾವು ಬೇಸತ್ತೋಗಿದ್ವಿ, ದೂಸರ ಯೋಚನೆ ಮಾಡ್ದಂಗೆ ಹೊರಟೇ ಬಿಟ್ವಿ. ಅಲ್ಲಿ ಬರೀ ನಾಲ್ಕು ಜನಕ್ಕೆ ಅಷ್ಟೇ ಅಲೋ ಮಾಡ್ತಾರೆ. ಯಾಕಂದರೆ ಅಲ್ಲಿ ಆ್ಯಸ್ ಪರ್ the rule ಒಂದು ಫ್ಯಾಮಿಲಿಯಿಂದ ನಾಲ್ಕು ಜನ ಅಷ್ಟೇ Pool ಇಳಿಬೋದು. ಯಾಕಂದರೆ ಗೊತ್ತಲ್ಲ, ತುಂಬ ಕ್ರೌಡೆಡ್ ಆಗಿಬಿಡುತ್ತೆ. ಒಂದೇ ಕಾರ್ಡ್ ಇರುತ್ತೆ, ಆಮೇಲೆ ಒಂದು 10 ಜನನೂ ಬಂದು ಇಳಿಬೋದು ಫ್ರೆಂಡ್ಸು Family ಅಂದ್ಕೊಂಡು. ಸೊ ಓವರ್ ಕ್ರೌಡೆಡ್ ಆಗಿಬಿಡುತ್ತೆ. ಸೊ ಆ ಪಾಲಿಸಿಯಲ್ಲಿ ಇಟ್ಟಿದ್ದಾರೆ. ಸೊ ನೀರು ನೋಡ್ತಿದ್ದಂಗೆ ಗೊತ್ತಲ್ಲ, ಬೆಂಗಳೂರಲ್ಲಿ ನೀರು ಕಮ್ಮಿ ಇರೋದ್ರಿಂದ ಎಲ್ಲ ಮಕ್ಕಳಾಗ್ಬಿಟ್ಟಿದ್ವಿ. ಮಕ್ಕಳು ಮಕ್ಕಳೇ, ನಾವು ಮಕ್ಕಳೇ. ಗೆಳೆಯರೆ, ಏನಂದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಿಟಿ ಲೈಫ್ನ ಜಂಜಾಟದ ಮಧ್ಯದಲ್ಲಿ ಒಂದು ಡೇ Family ಜೊತೆ ಈ ಥರ ಔಟಿಂಗ್ ಹೋಗಲೇಬೇಕು. ಓಕೆ, ಸೊ ಈಗ ನಮಗೆ ಕೆಲಸದ ಮಧ್ಯದಲ್ಲಿ ಹೆಂಗೆ ವೀಕ್ ಆಫ್ ಇರುತ್ತೋ, ಸೊ ಆ ಥರ Family ಜೊತೆ ಒಂದು ಡೇ ಔಟಿಂಗ್ ಹೋದ್ರೇ ನೀವು ನಿಮ್ಮ ಡಿಪ್ರೆಷನ್ಗಳನ್ನ, ಆಮೇಲೆ ನಿಮ್ಮ ನೋವುಗಳನ್ನೆಲ್ಲ ಸ್ವಲ್ಪ ಹೊತ್ತಾದ್ರು ಮರಿಬೋದು. ಸೊ you can, ಏನಂತಾರೆ, ರಿಜುವಿನೇಟ್ ಆಗ್ತೀರಾ. ಓಕೆ, ಸೊ ಹೋಗಿ Family ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಎಂಜಾಯ್ ಮಾಡಿ. ಹಾಗೆ ಗೆಳೆಯರೆ, ಇನ್ನೊಂದು ಇಂಪಾರ್ಟೆಂಟ್ ಆದ ವಿಷಯ ಹೇಳಬೇಕು ಅಂದ್ಕೊಂಡೆ. ಈ ಮಕ್ಕಳನ್ನ ನೋಡಿ, ಈ ಮಕ್ಕಳು ಯಾಕೆ ಇಷ್ಟೊಂದು ಚೆನ್ನಾಗಿದ್ದಾರೆ, ಎಂಜಾಯ್ ಮಾಡ್ತಾರೆ ಅಂದರೆ, because ಅವರು ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡಲ್ಲ, ನೆಗೆಟಿವಿಟಿ ಇಲ್ಲ ಅವ್ರ ಮನಸ್ಸಲ್ಲಿ. ಸೊ ನಾವು ಇದನ್ನೇ ಅಳವಡಿಸ್ಕೊತಾ ಇದ್ದೀವಿ. ಓಕೆ, ಆ್ಯಂಡ್ ನಮಗೆ ತುಂಬ ಪಾಸಿಟಿವ್ ಎನರ್ಜಿ ಬರ್ತಿದೆ, ಪಾಸಿಟಿವಿಟಿ ಬರ್ತಿದೆ. ಸೊ ಬಿಡಿ, ಅದನ್ನೆಲ್ಲ ಬಿಟ್ಬಿಡ್ಬೇಕು. ನಾವು ಆಸ್ ಮನುಷ್ಯರೇ ತುಂಬ ತಪ್ಪುಗಳು ಮಾಡಿದ್ದೀವಿ. So we are trying to reform. ಅಂದರೆ ನಾವು ತುಂಬ ಒಳ್ಳೆಯವರಾಗ್ತಿದ್ದೀವಿ ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ನಾವು ಕೆಲವು ಕೆಟ್ಟುಗಳನ್ನ ಬಿಟ್ಟು ಮುಂದಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ತಿದ್ವಿ. ಪೂಲ್ಗೆ ಇಳಿದ್ಮೇಲೆ ಗೊತ್ತಲ್ಲ, ನಾವು ಸ್ವಲ್ಪ ಚೇಷ್ಟೆಗಳನ್ನೆಲ್ಲ ಮಾಡಿಕೊಂಡು ಮಕ್ಕಳಾಗಿ ತುಂಬ ರಿಲ್ಯಾಕ್ಸ್ ಆಗಿ ತುಂಬಾ ಮಜಾ ಇತ್ತು. ಮತ್ತೆ ಮತ್ತೆ ತಾಯಿ ಇವರು ಬರೋದು ಲೇಟ್ ಮಾಡ್ತಾರೆ ಅಂತ ಅಲ್ಲೇ ವಾಕಿಂಗ್ ಮಾಡಿ ರಿಲ್ಯಾಕ್ಸ್ ಆಗಿ ಕುತ್ಕೊಂಡಿದ್ರು. ಸೊ ಲಾಸ್ಟಲ್ಲಿ ಎಲ್ಲ ಪೂಲಿಂದ ಎತ್ಕೊಂಡ್ಬರ್ಬೇಕಾಯ್ತು, ಇಲ್ಲಾಂದ್ರೆ ಅವ್ರು ಬರೋಕ್ಕೆ ತಯಾರೇ ಇರಲಿಲ್ಲ. ಹಾಗೆ ಬರೋದರಲ್ಲಿ ಜೋರಾಗಿ ಮಳೆ ಬರ್ತಿತ್ತು, ಬಟ್ ಫೀಲಿಂಗ್ ಚೆನ್ನಾಗೇ ಇತ್ತು ಮಳೆ ಬರೋದು. ಕಾರಲ್ಲಿದ್ವಿ, ಬಟ್ ಮಳೆ ಎಷ್ಟು ಜೋರಿತ್ತು ಅಂದರೆ ಏನೂ ಕಾಣಿಸ್ತಾನೆ ಇರಲಿಲ್ಲ ರೋಡಲ್ಲಿ. ಸೊ ಹೇಗೋ ಮಾಡಿ ಮನೆಗೆ ತಲುಪಿದ್ವಿ. ಅದು ಗೊತ್ತಲ್ಲ, ಜನ ಜಾಸ್ತಿ ಹೈ ಬೀಮ್ ಹಾಕ್ಕೊಂಡು ಓಡಾಡ್ತಿರ್ತಾರೆ. ಸೊ ಈ ಮಳೆ ಟೈಮಲ್ಲಿ ಅದು ಬೇರೆ ಕಣ್ಣಿಗೆ ಡೈರೆಕ್ಟಾಗಿ ಹೊಡಿತಾ ಇರುತ್ತೆ. ಬಟ್ ಸ್ವಲ್ಪ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹಿಂಗೋ ಮ್ಯಾನೇಜ್ ಮಾಡಿ ಬಂದ್ವಿ. ಬಟ್ ಆ ಸ್ವಿಮ್ಮಿಂಗ್ ಮುಗಿಸಿ ಆ ಮಳೆ ಫೀಲು ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ಬಹುಮುಖ್ಯ.